ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತೊಂಬತ್ತು. ಶ್ರೇಯು, ಸ್ವರಾಗೀಗ ಮದುವೆಯಾಗಿದೆ ಕಣೋ, ಈಗಲೂ ನೀನು ಅವಳ ಜೊತೆ ಜಗಳ ಮಾಡ್ತೀಯಲ್ಲ ಎಂದು ಬೇಸರದಿಂದ ನುಡಿದ ಶ್ರೇಯಾಳಿಗೆ, ಅಕ್ಕ ನಾವಿಬ್ಬರಿರೋದೇ ಹಾಗೆ, ಜಗಳ ಆಡಲಿಲ್ಲ ಅಂದರೆ ನಮಗಿಬ್ಬರಿಗೂ ಏನೋ ಕಳ್ಕೊಂಡ ಹಾಗಾಗುತ್ತೆ ಅಕ್ಕ. ಮದುವೆಯಾದ ತಕ್ಷಣ ಅವಳು ನನ್ನ ಸ್ವರ ಅಲ್ಲದೆ ಆಗುವುದಿಲ್ಲ ಅಲ್ವಾ ಅಕ್ಕ ಎಂದು ಕೇಳಿದ. ಹೌದು, ಅವಳಲ್ಲಿ ಖುಷಿಯಾಗಿದ್ರೆ ಅಷ್ಟೇ ಸಾಕು, ನೀನು ಅವಳ ಮನಸ್ಸಿಗೆ ಬೇಜಾರು ಮಾಡಬೇಡ ಅನ್ನೋ ಉದ್ದೇಶದಿಂದ ಹೇಳ್ದೆ ಅಷ್ಟೆ. ಸರಿ ಬಾ, ಕೆಳಗೆ ಹೋಗುವ ಎಂದಾಗ ಅವಳನ್ನು ಹಿಂಬಾಲಿಸಿದ ಶ್ರೇಯಸ್. ಅಪ್ಪ, ಸ್ವರಾಗೆ ಕಾಲ್ ಮಾಡಿದೆ, ಅವಳೆಲ್ಲ ಆರಾಮಾಗಿದ್ದಾಳೆ ಎಂದು ಶ್ರೇಯಾ ಖುಷಿಯಿಂದ ಹೇಳಿದಾಗ ಮುರಳಿಯವರು, ಅಷ್ಟು ಕೇಳಿದರೆ ಸಾಕು ಚಿನ್ನು, ನನಗೀಗ ಸಮಾಧಾನ ಆಯಿತು ಎಂದರು. ಅಪ್ಪ, ಅವಳೇನೋ ಆರಾಮಾಗಿದ್ದಾಳೆ, ಆದರೆ ಪಾಪ ಭಾವ ಹೇಗಿದ್ದಾರೋ ಏನೋ ಎಂದಾಗ ಎಲ್ಲರೂ ನಕ್ಕರು. ವಸುಧಾರವರು ಮತ್ತು ಮೃದುಲಾರವರು ಎಲ್ಲರಿಗೂ ತಿಂಡಿ ಬಡಿಸಿ, ತಿಂಡಿ ರೆಡಿ ಇದೆ ಬನ್ನಿ ಎಂದು ಕರೆದಾಗ ಎಲ್ಲರೂ ಜೊತೆಯಲ್ಲಿ ತಿಂಡಿ ತಿನ್ನಲು ಕುಳಿತರು. ಶ್ರೇಯಾ ಸ್ವರ ಕ್ಷೇಮವಾಗಿದ್ದಾಳೆ ಎಂದು ಮೃದುಲಾರವರಿಗೂ ವಸುಧಾರವರಿಗೂ ಹೇಳಿದಾಗ ಅವರು ಖುಷಿಪಟ್ಟರು. ಏನು ನೆನಪಿಸಿಕೊಂಡವರಂತೆ ಮೃದುಲಾರವರು, ಚಿನ್ನು, ನೀನಿನ್ನ ಗಂಡನಿಗೆ ಕಾಲ್ ಮಾಡಿದ್ಯಾ ಎಂದು ಕೇಳಿದಾಗ ಇಲ್ಲ ಎಂಬಂತೆ ತಲೆಯಾಡಿಸಿದಳು ಶ್ರೇಯಾ. ಯಾಕಮ್ಮ, ಪಾಪ ನನ್ನ ಮೊಮ್ಮಗ, ಅವನೀಗ ನಿನ್ನ ಗಂಡ, ಅವನ ಊಟ ತಿಂಡಿ ಬಗ್ಗೆ ವಿಚಾರಿಸಬೇಕಾಗಿರೋದು ನಿನ್ನ ಕರ್ತವ್ಯ ಎಂದು ಅವಳಿಗೆ ತಿಳಿಸಿ ಹೇಳಿದರು ವಸುಧಾರವರು. ಅಜ್ಜಿ, ಅಲ್ಲಿ ಅವನ ಅಮ್ಮ ಇದ್ದಾರೆ ತಾನೆ, ಅವರು ನೋಡ್ಕೊಳ್ತಾರೆ ಬಿಡಿ ಎಂದಳು ಶ್ರೇಯಾ. ಹಾಗಲ್ಲ ಪುಟ್ಟಿ, ಆದರೂ ನೀನು ವಿಚಾರಿಸಬೇಕಮ್ಮ ಎಂದು ವಸುಧಾರವರು ಹೇಳಿದಾಗ ಮುರಳಿಯವರು, ಚಿನ್ನು, ಅಮ್ಮ ಹೇಳಿದ್ದು ಕೇಳು ಎಂದರು ಗಂಭೀರವಾಗಿ. ಸರಿ ಎಂದಳು ಒಲ್ಲದ ಮನಸ್ಸಿನಿಂದ. ತಿಂಡಿ ತಿಂದ ಕಾಲ್ ಮಾಡು ಎಂದರು ಮೃದುಲಾರವರು. ಸರಿಮಾ ಎಂದವಳು ತಿಂಡಿ ತಿಂದು ಮುಗಿಸಿ ತನ್ನ ಕೋಣೆಗೆ ಹೋದಳು. ಮೊಬೈಲ್ ಕೈಗೆತ್ತಿಕೊಂಡವಳೇ ಅವನಿಗೆ ಕರೆ ಮಾಡಿದಳು. ಬೆಳಿಗ್ಗೆ ಆಫೀಸಿಗೆ ಹೋಗಲು ತಯಾರಾಗುತ್ತಿದ್ದವ ಮೊಬೈಲ್ ರಿಂಗಣಿಸಿದ್ದು ಕೇಳಿ ಮೊಬೈಲ್ ನೋಡಿದಾಗ ಮೊಬೈಲ್ ಪರದೆಯಲ್ಲಿ ತನ್ನ ಮನದರಸಿಯ ಹೆಸರು ನೋಡಿ ಅವನ ಮುಖ ಅರಳಿತು. ನಗುತ್ತಲೇ ಕರೆ ಸ್ವೀಕರಿಸಿದವ, ಹೇಳು ಚಿನ್ನ, ಈಗ ನಿನಗೆ ಈ ಗಂಡನ ನೆನಪಾಯ್ತಾ ಎಂದು ಅವಳ ಕಾಲೆಳೆದ. ನನಗೇನೂ ನಿನ್ನ ನೆನಪಾಗಲಿಲ್ಲ, ಮನೆಯಲ್ಲಿ ನಿನಗೆ ಕಾಲ್ ಮಾಡುವಂತ ಹೇಳಿದರು, ಅದಕ್ಕೆ ಮಾಡಿದೆ ಅಷ್ಟೆ ಎಂದಳು. ಅವಳ ಮಾತು ಕೇಳಿ ಸ್ವಲ್ಪ ಬೇಸರವಾದರೂ ಅದನ್ನು ತೋರಗೊಡದೆ, ನನ್ನ ಹತ್ರ ಮಾತಾಡೋದಕ್ಕೆ ಮನೆಯವರು ಹೇಳಿದರು ಅಂತ ಸುಳ್ಳು ಹೇಳ್ತೀಯಾ? ನಂಗೆ ಗೊತ್ತು, ನಾನು ನಿನಗೆ ತಾಳಿ ಕಟ್ಟಿದ ಕ್ಷಣದಿಂದ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ಯಾ ಅಂತ, ಆದರೆ ನೀನದನ್ನು ನನ್ನ ಬಳಿ ಹೇಳ್ತಿಲ್ಲ ಅಷ್ಟೆ ಎಂದ. ನೋಡು, ನೀನಾಗ ನೀನು ಏನೇನೋ ಕಲ್ಪಿಸ್ಕೊಳ್ಬೇಡ.
ಸರಿ, ಯಾಕೆ ಕಾಲ್ ಮಾಡಿದೆ ಹೇಳು, ನೇರವಾಗಿ ಕೇಳಿದ. ಕಾಫಿ ಕುಡಿದ್ಯಾ? ತಿಂಡಿ ಆಯಿತಾ? ಇಲ್ಲ. ಯಾಕೆ? ಅಮ್ಮ ಕೊಡಲಿಲ್ಲ. ಸುಳ್ಳು ಹೇಳಬೇಡ. ನಿಜವಾಗ್ಲೂ ಹೇಳ್ತಿದ್ದೇನೆ ಶ್ರೀ, ನಾನು ಕೆಳಗೆ ಹೋಗಲಿಲ್ಲ, ಅದಕ್ಕೆ ಅಮ್ಮ ತಿಂಡಿ ಬಡಿಸಲಿಲ್ಲ ಎಂದ ನಗುತ್ತಾ. ಕೋಪ ಬಂದರೂ ಸಹಿಸಿಕೊಂಡವಳು ಏನು ಮಾಡ್ತಿದ್ಯಾ ಎಂದು ಕೇಳಿದಳು. ನನ್ನ ಹೆಂಡತಿ ಜೊತೆ ಮಾತಾಡ್ತಿದ್ದೇನೆ. ನಾನು ಕೇಳಿದ್ದು ಹಾಗಲ್ಲ, ನಾನು ಕಾಲ್ ಮಾಡೋ ಮೊದಲು ಏನು ಮಾಡ್ತಿದ್ದೆ? ಆಫೀಸ್ಗೆ ಹೋಗೋಕೆ ರೆಡಿ ಆಗ್ತಿದ್ದೆ. ಸರಿ, ತಿಂಡಿ ತಿಂದ್ಕೊಂಡು ಆಫೀಸ್ಗೆ ಹೋಗು, ಮರಿಬೇಡ. Okay ma'am. ಸರಿ, ಕಾಲ್ ಕಟ್ ಮಾಡ್ತೇನೆ. ಅದು ಶ್ರೀ. ಏನು? I love you baby. I hate you ಎಂದವಳು ಕರೆ ಸ್ಥಗಿತಗೊಳಿಸಿದಳು. ಆದರೂ ಅವಳ ಮುಖದಲ್ಲಿ ಮಂದಹಾಸ ಮೂಡಿತು. ಯಾರು ಹೇಳಿ ಕಾಲ್ ಮಾಡಿದರೂ ಸರಿ, ನೀನಾಗ ನೀನೇ ನನಗೆ ಕಾಲ್ ಮಾಡಿದ್ದೀಯಲ್ವಾ, ಅಷ್ಟು ಸಾಕು ಕಣೆ ಹೆಂಡತಿ. ನಿನ್ನ ಧ್ವನಿ ಕೇಳಿ ನಂಗಂತೂ ತುಂಬ ಖುಷಿಯಾಯಿತು. ನಿನ್ನ ಕೋಪದ ಹಿಂದೆ ನನ್ನ ಮೇಲಿರೋ ಬೆಟ್ಟದಷ್ಟು ಪ್ರೀತಿಯ ಅರಿವು ನನಗಾಗಿಲ್ಲ ಅಂದ್ಕೊಂಡಿದ್ಯಾ? ನನ್ನನ್ನು ಪ್ರೀತಿಸ್ತಿಲ್ಲ ಅಂತ ಸುಳ್ಳು ಬೇರೆ ಹೇಳ್ತೀಯಾ? ಅದೆಷ್ಟು ಅಂತ ನನ್ನ ಕಾಡ್ತೀಯೇ ಹುಡುಗಿ. ಏನೇ ಆಗಲಿ, ನಾನಂತೂ ನಿನ್ನವನೇ, ನೀನು ನನ್ನವಳೆ ಎಂದು ಮನಸ್ಸಲ್ಲೇ ಅಂದುಕೊಂಡು ನಗುತ್ತಿದ್ದ ಶ್ರೀಹಿತ್. ಯಾಕೋ ಮಗನೇ ಒಬ್ಬನೇ ನಗ್ತಿದ್ಯಾ? ನನ್ನ ಸೊಸೆ ಏನಾದರೂ ಹೇಳಿದ್ಲಾ ಎಂದು ಕೇಳಿದರು ಸರಸ್ವತಿಯವರು. ಅದು ಏನಿಲ್ಲಮ್ಮ, ಜಸ್ಟ್ ಕಾಲ್ ಮಾಡಿದ್ಲು ಅಷ್ಟೇ. ಸರಿ ಬಾ, ತಿಂಡಿ ತಿನ್ನು. ಅಮ್ಮ. ಏನು? ಅದು ಮತ್ತೆ ನಮ್ಮ ಮದುವೆ ಮುಹೂರ್ತ ಯಾವಾಗ ನೋಡೋಕೆ ಹೋಗ್ತೀಯಾ ಎಂದು ಕೇಳಿದವನ ಕಣ್ಣುಗಳಲ್ಲಿದ್ದ ಖುಷಿಯನ್ನು ಗುರುತಿಸಿದವರು, ಒಂದು ತಿಂಗಳು ಕಳೆಯಲಿ, ಆಮೇಲೆ ಹೋಗ್ತೇನೆ ಎಂದರು ಅವನನ್ನು ಸತಾಯಿಸಲು. ಅಮ್ಮ, ಇದು ನಿನಗೆ ನ್ಯಾಯನಾ ಎಂದು ಅಮಾಯಕನಂತೆ ಕೇಳಿದವನಿಗೆ, ಸರಿ ಕಣೋ, ಆದಷ್ಟು ಬೇಗ ಹೋಗ್ತೇನೆ, ನನ್ನ ಸೊಸೆ ಮೇಲೆ ಅದೆಷ್ಟು ಪ್ರೀತಿ ಕಣೋ ನಿನಗೆ ಎಂದರು. ನಿನ್ನ ಸೊಸೆ ಮೇಲೆ ನಂಗೆ ಪ್ರೀತಿ ಇಲ್ಲ, ನಾನು ಪ್ರೀತಿಸ್ತಿರೋದು ನನ್ನ ಹೆಂಡ್ತಿನ ಅಷ್ಟೇ ಎಂದು ಕಣ್ಣು ಹೊಡೆದ. ತರ್ಲೆ ಎಂದು ಅವನ ಬೆನ್ನಿಗೆ ಗುದ್ದಿದವರಿಗೆ, ಅಮ್ಮ ಹಸಿವಾಗ್ತಿದೆ, ತಿಂಡಿ ಕೊಡಮ್ಮ ಎಂದ. ಸರಿ ಬಾ ಎಂದರು. ತಿಂಡಿ ತಿಂದ ಬಳಿಕ ಆಫೀಸ್ ದಾರಿ ಹಿಡಿದ. ನಿಮ್ಮ ರೊಮ್ಯಾನ್ಸ್ ಏನಿದ್ರೂ ಮನೇಲಿಟ್ಕೊಳ್ಳಿ, ದೇವಸ್ಥಾನದಲ್ಲಲ್ಲ ಸ್ವಾಹ ಎಂದು ಅರ್ಚಕರು ಮಂತ್ರ ಹೇಳಿದಂತೆ ಇಬ್ಬರನ್ನು ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದರಿಬ್ಬರು. ಸ್ವರಾಳ ಮೊಗ ನಾಚಿಕೆಯಿಂದ ಕೆಂಪಾಗಿತ್ತು. ಅದನ್ನು ನೋಡಿದ ಶ್ಯಾಮ್ಗೆ ನಗು ಬಂತು. ಸ್ವರ, ಮನೆಗೆ ಹೋಗೋಣವಾ ಎಂದು ಕೇಳಿದವನಿಗೆ ಸರಿ ಎಂದು ಹೇಳಿದಳು. ಇಬ್ಬರು ಮೌನವಾಗಿ ಮುಂದೆ ಸಾಗಿದರು. ಕಾರು ಹತ್ತಿದವಳಿಗೆ ಶ್ಯಾಮ್ ಒಂದು ಹುಡುಗಿಯನ್ನು ಪ್ರೀತಿಸ್ತಿದ್ದೇನೆ ಎಂದು ಹೇಳಿದ್ದು ನೆನಪಿಗೆ ಬಂದು, ಅದು ನೋಡಿ ಇಲ್ಲಿ ಎಂದಳು. ಎಲ್ಲಿ ಎಂದ. ಅದು ಹಾಗಲ್ಲ, ನಿಮ್ಮ ಹತ್ರ ಮಾತಾಡಬೇಕು, ಇಲ್ಲಿ ನೋಡಿ ಅಂದೆ ಎಂದವಳಿಗೆ, ನನ್ನ ಹೆಸರು ಶ್ಯಾಮ್, ಇಲ್ಲಿ ನೋಡಿ ಅಂತ ಅಲ್ಲ ಎಂದವ. ಸರಿ, ಏನು ವಿಷಯ ಎಂದು ಕೇಳಿದ.
ಅದು ನೀವು ಯಾರನ್ನೋ ಪ್ರೀತಿಸ್ತಿದ್ರಿ ಅಂದ್ರಲ್ವಾ, ಈಗಲೂ ಅವರನ್ನು ಪ್ರೀತಿಸ್ತಿದ್ದೀರಾ ಎಂದು ಕುತೂಹಲದಿಂದ ಕೇಳಿದಳು. ನಂಗಾಗಿದ್ದು ಪ್ರೀತಿಯೋ ಆಕರ್ಷಣೆಯೋ ಗೊತ್ತಿಲ್ಲ, ಸುಮ್ಮನೆ ತಮಾಷೆಗೆ ಪ್ರೀತಿಸ್ತಿದ್ದೇನೆ ಅಂದರೆ ಈಗಲೂ ಪ್ರೀತಿಸ್ತಿದ್ದಾರಾ ಅಂತ ಕೇಳ್ತಾಳೆ. ಇರಲಿ, ಈಗಲೂ ಪ್ರೀತಿಸ್ತಿದ್ದೇನೆ ಅಂತ ಹೇಳೋಣ, ಏನು ಹೇಳ್ತಾಳೆ ಅಂತ ನೋಡಬೇಕು ಎಂದು ಮನಸ್ಸಲ್ಲೇ ಅಂದುಕೊಂಡು ನಕ್ಕವನು, ಹೌದು ಈಗಲೂ ಪ್ರೀತಿಸ್ತಿದ್ದೇನೆ, ಇನ್ನು ಮುಂದೆ ಕೂಡ ಪ್ರೀತಿಸ್ತೇನೆ, ಅದಕ್ಕೇನಿವಾಗ ಎಂದ. ಮತ್ತವನೇ, ನೀನು ಯಾರನ್ನಾದರೂ ಪ್ರೀತಿಸ್ತಿದ್ದೀಯಾ ಎಂದು ಪ್ರಶ್ನಿಸಿ ಅವಳ ಉತ್ತರಕ್ಕಾಗಿ ಕಾದ. ಪ್ರೀತಿಸೋದಕ್ಕೆ ಅಲ್ವಾ ಮದುವೆ ಆಗಿರೋದು ಪೆದ್ದ ಎಂದು ತನ್ನಷ್ಟಕ್ಕೆ ತಾನೇ ಗೊಣಗಿದವಳಿಗೆ ಏನಂದೆ ಎಂದು ಕೇಳಿದ. ಅದು ನಾನು ನನ್ನ ಪಕ್ಕದಲ್ಲಿರುವವರನ್ನು ಪ್ರೀತಿಸಿದ್ದು, ಈಗಲೂ ಪ್ರೀತಿಸ್ತಿದ್ದೇನೆ ಎಂದು ತಲೆ ತಗ್ಗಿಸಿದಳು. ಅವಳ ಮಾತು ಅರ್ಥವಾದರೂ ಅರ್ಥವಾಗದಂತೆ ಅವಳನ್ನು ಛೇಡಿಸುವ ಸಲುವಾಗಿ, ಏನು ಪಕ್ಕದ ಮನೆಯವನನ್ನು ಪ್ರೀತಿಸ್ತಿದೀಯಾ ಎಂದು ಕೇಳಿದ. ನಿನ್ನ ತಲೆ, ಪಕ್ಕದ ಮನೆಯವನನ್ನು ಪ್ರೀತಿಸಿದರೆ ನಿನ್ನ ಯಾಕೋ ಮದುವೆ ಆಗ್ತಿದ್ದೆ ಎಂದು ನುಡಿದು ತಕ್ಷಣ ನಾಲಿಗೆ ಕಚ್ಚಿಕೊಂಡವಳು, ಸಾರಿ, ಬೇಗ ಮನೆಗೆ ಹೋಗುವ ಎಂದಳು. ನಗುತ್ತಲೇ ಸರಿ ಎಂದ ಶ್ಯಾಮ್. ಅಮ್ಮ ಎನ್ನುತ್ತಾ ಒಳಗೆ ಬಂದ ಸ್ವರಾಳಿಗೆ, ಕುದುರೆ ಥರ ಓಡಬೇಡ, ನಿನ್ನ ಗಂಡನನ್ನು ಮನೆಯೊಳಗೆ ಕರಿ ಎಂದರು ಮೃದುಲಾರವರು. ಮುಖ ಸಣ್ಣದು ಮಾಡಿ, ಸಾರಿ ಬನ್ನಿ ಎಂದು ಶ್ಯಾಮನ್ನು ಕರೆದಳು. ಅತ್ತೆ ಮಾವ ಹೇಗಿದ್ದೀರಾ ಎಂದು ಕೇಳಿದವ ವಸುಧರವರ ಕಡೆಗೆ ನೋಡಿ, ಅಜ್ಜಿ ಹೇಗಿದ್ದೀರಾ ಎಂದು ಕೇಳಿದ. ಬಾವ ನನ್ನನ್ನು ಮರೆತ್ರಿ ಅಲ್ವಾ ಎಂದು ಕೇಳಿದ ಶ್ರೇಯಸ್ಗೆ, ನೋ ಶ್ರೇಯಸ್, ನೀನು ಆರಾಮಾಗಿದ್ದೀಯಾ ಅಂತ ಗೊತ್ತು, ಅದಕ್ಕೆ ಕೇಳಲಿಲ್ಲ ಎಂದ. ನಾವೆಲ್ಲರೂ ಚೆನ್ನಾಗಿದ್ದೇವಪ್ಪ, ಬಾ ಕೂತ್ಕೋ ಎಂದರು ಮುರಳಿಯವರು. ಶ್ಯಾಮ್ ಅವರ ಜೊತೆ ಕುಳಿತು ಹರಟೆ ಹೊಡೆಯುತ್ತಿದ್ದ. ಸ್ವರ, ಶ್ರೇಯಾ ಮತ್ತು ಶ್ರೇಯಸ್ ಶ್ರೇಯಸ್ನ ಕೋಣೆಯಲ್ಲಿ ಕುಳಿತಿರುವಾಗ ಶ್ರೇಯಸ್, ಸ್ವರ ತಾತ ಯಾಕೆ ಅಪ್ಪನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಅಜ್ಜಿ ಹೇಳಿದ್ರು ಕಣೆ ಎಂದವ ವಸುಧರವರು ಹೇಳಿದ ಎಲ್ಲ ವಿಷಯವನ್ನು ಹೇಳಿದ. ನಿಮ್ಮ ಮುಂದಿನ ಪ್ಲ್ಯಾನ್ ಏನು ಎಂದು ಕೇಳಿದ ಸ್ವರಾಳಿಗೆ, ನಾನು ಅಜ್ಜಿ ಜೊತೆಗೆ ತಾತನ ಮನೆಗೆ ಹೋಗಿ ಅವರ ಜೊತೆ ಮಾತಾಡೋಣ ಅಂತಿದ್ದೆ, ಆದರೆ ಈಗ ಅನಿಸುತ್ತೆ ತಾತನ ಜೊತೆ ಮಾತಾಡೋ ಮೊದಲು ಅಪ್ಪನ ಜೊತೆ ಮಾತಾಡಬೇಕು ಅಂತ ಎಂದಳು ಶ್ರೇಯಾ. ಸರಿ ಅಕ್ಕ, ಅಪ್ಪ ತಪ್ಪು ಮಾಡಿದ್ದಾರೆ ಅಂದರೆ ನನಗೂ ನಂಬೋಕಾಗ್ತಿಲ್ಲ ಎಂದು ಸ್ವರ ಹೇಳಿದಾಗ, ನಾನು ಅಪ್ಪನ ಜೊತೆ ಮಾತಾಡ್ತೇನೆ, ತಾತ ನಿನ್ನೆ ಕೋಪದಲ್ಲಿ ಹೊರಟು ಹೋಗಿದ್ದು, ಅಜ್ಜಿ ಇಲ್ಲಿದ್ದರೂ ಅವರ ಮನಸ್ಸು ತಾತನ ಬಳಿ ಇದೆ, ನಾನು ಮೊದಲು ಹೋಗಿ ಅಜ್ಜಿನ ಅಲ್ಲಿ ಬಿಟ್ಟು ಬರ್ತೇನೆ, ಎಲ್ಲ ಸರಿಯಾದ ಮೇಲೆ ಇಬ್ಬರು ಜೊತೆಯಲ್ಲೇ ಇಲ್ಲಿಗೆ ಬರ್ತಾರೆ ಎಂದಳು ಶ್ರೇಯಾ. ಹಾಗೆ ಮಾಡಕ್ಕ ಎಂದು ಸ್ವರ ಮತ್ತು ಶ್ರೇಯಸ್ ಒಮ್ಮತದಿಂದ ಹೇಳಿದಾಗ, ಸರಿ ನಾನೀಗಲೇ ಹೊರಡ್ತೇನೆ ಎಂದವಳು ಮನೆಯಲ್ಲಿ ಎಲ್ಲರಿಗೂ ತಿಳಿಸಿ ವಸುಧಾರವರನ್ನು ಕರೆದುಕೊಂಡು ನಾರಾಯಣರವರ ಮನೆಗೆ ಹೊರಟಳು. ಮುಂದುವರೆಯುವುದು.